ಹಾಂ ಸತೀಶನ, ಅದಕ್ಕೆ ಈಗ ಮೆಲ್ಲ ಕಣ್ಬಿಡಿ. ಹಾ, ತಾಜ್ ಮಹಲು ನಂಗೆ ಕಣ್ಣಿಂದ ನಂಬಕ್ಕೆ ಆಯ್ತಾ ಇಲ್ಲ. ನಾನು ದಿಟ್ಟವಾಗ್ಲೂ ತಾಜ್ ಮಹಲ್ ನೋಡ್ತಾ ಇವನ. ಅಯ್ಯೋ ರೀ, ತಾಜ್ ಮಹಲು! ಅಯ್ಯ ಏನ್ರೆ, ನನಗೂ ತಾಜ್ ಮಹಲೇ ಕಾಣ್ತಾ ಇರೋದು, ನಾನೇನು ಲಲಿತ್ ಮಹಲ್ ಅನ್ನೇ. ಸತೀಶಣ್ಣ ನೋಡು, ಎಂಥ ಜಾಗ ಕರ್ಕ ಬಂದೆ ನಿಮ್ಮ ಮಟ್ ಮೊದ್ಲೇ ನಿಮ್ಮನ್ನ. ಇಷ್ಟ ಆಯ್ತೆ? ಲೋ ಮುರಳಿ, ಇಷ್ಟ ಆಗದೆ ಎಂತದ್ಲ? ಇಡೀ ಪ್ರಪಂಚನೇ ಇಷ್ಟಪಟ್ಟು ಏಳು ಅದ್ಭುತದಲ್ಲಿ ಇದನ್ನೊಂದು ಅದ್ಭುತ ಮಾಡಿಕ್ಕವ್ರೆ ಅಂತಾರ, ನನಗಿಷ್ಟ ಆಗದೆ ಇರ್ತದೆ ಅನ್ಲ. ಅಯ್ಯೋ, ಎಷ್ಟು ಚಂದ ಕದೆ, ಹತ್ರಕ್ಕೋಗ್ಬೇಕು ಅನ್ಸ್ತದೆ. ಒಬ್ಬದೇ ಮುರಳಿ? ಅಯ್ಯೋ ಅದ್ಕಮ್ಮ, ನಿಮ್ಮಂಥ ಜೋಡಿ ಅಕ್ಕಿಗಳು ಹತ್ರಕ್ಕೋಗಿ ನೋಡಕ್ಕೆ ಅಂತೀಯಾ ಇದಿರೋದು, ನನ್ನಂಥ ಒಂಟಿ ಪಿಶಾಚಿಗಳು ಹೋಕ. ಲೇ ಮುರಳಿ, ಏನಾರ ಹೇಳ, ಏನು ಕಟ್ಟಿಸೋ ಅನ್ಲ, ಏನು ಅದ್ಭುತ ಆಗದ್ಲ. ನಾವು ಮೊಬೈಲ್ನಾಗೆ, ಟಿವಿಯಾಗೆ, ಪೇಪರ್ನಾಗೆ ನೋಡ್ತಿದ್ದೋ, ಎದ್ದಿಟ್ಟವಾಗ್ಲೂ ನೋಡೋಕ್ಕೆ ಕಣ್ ತುಂಬ್ಕಸದೆ. ಯಪ್ಪ ಯಪ್ಪ, ಏನು ಸಂದಾಕದ್ಲ, ಏನು ಪಳಪಳ ಅಂತದೆ. ಹೂ ಕಣ್ ಸತೀಸಣ್ಣ, ಅಷ್ಟಲ್ದೆ ಮತ್ತೆ ಪ್ರೇಮ ಸ್ಮಾರಕ, ಪ್ರೇಮ ಸೌಧ, ಅದೆಂಥದ್ದು ಇಂಗ್ಲೀಷ್ನಾಗ ಹೇಳ್ತಾರಲ್ಲಪ್ಪ, ವಂಡರು, ಹಂಗೆಲ್ಲ ಅಂತಾರೇನೋಣ. ಏನೇ ಹೇಳಿ ಮುರಳಿ, ಅದ್ಭುತನೆಯ. ಸುಮ್ಕೆ ಕರೆದಿಲ್ಲ ಅದ್ಭುತ ಅಂತವ, ಭಾಳ ಸಂದಕದೆ. ಇದನ್ನ ಮಮ್ತಾಜ್ಗೆ ಅವಳ ಗಂಡ ಗಿಫ್ಟ್ ಕೊಟ್ಟಿದ್ದಲ್ವೇ, ಪ್ರೇಮ ಕಾಣಿಕೆ. ಅಯ್ಯ ಏನ್ರೇ, ಮಮ್ತಾಜು ಬದುಕಿದಾಗ ಇದು ಕಟ್ಟಿರ್ಲಿಲ್ವಂತೆ. ಅವಮ್ಮ ಸತ್ತ ಮೇಕೆ ಅವಳ ಗಂಡ ಅವಮ್ಮನಿಗೆ ಸಮಾಧಿ ಕಟ್ಸಿ, ಇಂಥ ಸ್ಮಾರಕ ಕಟ್ಸಿ, ಅದೆಂಥದ್ದು ಪ್ರೇಮ ಕಾಣಿಕೆ ಕೊಟ್ಟಿದ್ದಂತೆ. ಹಾಂ ಹಾಂ, ಎಷ್ಟು ಜನ ಹೆಂಡ್ರದಿರ್ ಸಿಕ್ಕಾತಿಂತ ಪುಣ್ಯ ಅಲ್ವೇ. ಅಯ್ಯೋ ಅದ್ಕಮ್ಮ ಸುಮ್ಕಿರಿ, ಎಲ್ಲ ಗಂಡ ಹೆಂಡ್ತಿ ನೆಮ್ಮದಿಯಾಗಿ ಬದುಕ್ಲಿನ್ರಿ. ಅದನ್ನ ಬಿಟ್ಟು ಹೆಂಡ್ರು ಸತ್ತೋದ್ಮೇಲೆ ಗಂಡ ಕಟ್ಟಿಸ್ತಾನೋ ಬಿಡ್ತಾನೆ, ಅದನ್ನ ನಂಬ್ಕೊಂಡು ಸತ್ತೋಗಕ್ಕಾಗತ್ತೆ. ಏನೋ ಈ ಅದ್ಭುತವಾ ಇಲ್ಲೇ ನಿಂತ್ಕೊಂಡು ನೋಡಿರಾ, ಇಲ್ಲ ಹತ್ರ ಗಿತ್ರಕ್ಕೆ ಹೋಗಿರಾ? ಇಷ್ಟಕ್ಕೆ ಸುಸ್ತಾಗೋದ್ರೆ ಇನ್ನ ಎಂತೆಂಥ ಅದ್ಭುತವೇ ನಮ್ಮ ದೇಶದಾಗ ಎನ್ಕೊಂಡಿರಿ. ಮುರಳಿ, ನೀನು ಹೇಳೋದು ದಿಟ ಕಣ್ಲ, ನಮ್ಮ ದೇಶ ಅದ್ಭುತ. ಮಳೆ ನಾಡಿಲ್ವಾ, ಬಿಸಿಲು ನಾಡಿಲ್ವಾ, ಈ ಮುದ್ ನಾಡಿಲ್ವಾ, ಹಾಂ ನೋಡಿ ಹಿಂಗೆ ಒಳ್ಳೊಳ್ಳೆ ಜಾಗಗಳಿಲ್ವಾ, ಇನ್ನೇಂತಕ್ಲ ಬೇರೆ ಜಾಗ? ನಮ್ಮ ದೇಶನೇ ಒಂದು ಅದ್ಭುತ ಅನ್ನಲ್ಲ, ದೇವರೆಲ್ಲ ಒಟ್ಟಿಗೆ ಸೃಷ್ಟಿ ಮಾಡಿಬಿಟ್ಟ ನಮ್ಮ ದೇಶವ. ಸರಿ ಸರಿ, ಈ ದೇಶದಲ್ಲಿ ಹುಟ್ಟಿರೋ ಮಗ ನೀನು, ಈಗ ಎಂಡ್ರು ಕರ್ಕೊಂಡೋಗಿ ಹತ್ರಕ್ಕೆ ತಾಜ್ ಮಹಲ್ ತೋರಿಸು. ಏನು ಕೊಟ್ಟಿಯೇ ಎಂಡ್ರಿಗೆ ಇಲ್ಲಿ ನಿಲ್ಸಿ ಗಿಫ್ಟಾ? ಯಾಕೆ ಗಿಫ್ಟ್ ಕೊಡಬೇಕು? ಇಲ್ಲಿ ಕರ್ಕ ಬಂದಿರೋದೇ ದೊಡ್ಡ ಗಿಫ್ಟ್ ಅವಳಿಗೆ. ನೋಡಿ ನೋಡಿ ಮುರಳಿ, ಹಿಂಗೆ ಅಂತಾರೆ ಏನಾರು ಕೇಳಿದ್ರೆ. ಲೋ ಸತೀಶಣ್ಣ, ಇಲ್ಲಿ ಹಿಂಗೆ ನಿಮ್ಮಂಗೆ ಜೋಡಿ ಅಕ್ಕಿಗಳು ಬಂದಾಗ ಈ ಗಂಡ ಆದವನು ಎಂಡ್ರಿಗೆ ಅಥವಾ ಮದುವೆ ಆಗದೆ ಇರೋರು ಹುಡುಗ ಹುಡುಗಿಗೆ ಈ ಥರ ಏನಾರ ಪ್ರೇಮ್ ಕಾಣಿಕೆ ಕೊಡ್ತಾರೆ ಕೊಡೋಣಯ್ಯ, ನೀನು ಏನಾರು ಕೊಡು. ಹಿಂಗೆ ತಾಜ್ ಮಹಲ್ಗೆ ಹೋಗಿದ್ದು ಅವ್ರ ಮುಂದೆ ನಿಂತು ನನ್ನ ಗಂಡ ಇದು ಕೊಟ್ಟ ಅಂತ ಒಮ್ಮ ಇರು ಗಂಟ ನೆನ್ಸ್ಕೋಬೇಕು. ಅದೇ ಯಾಕ್ಲಾ ಕರ್ಕೊಂಡು ಹೋಗಿದ್ದೆ ಅವ್ನು ನೆನಪಾಗಿರಕ್ಕಿಲ್ವೇನ್ಲ, ನನ್ನ ಗಂಡ ಹಿಂಗೆ ಕರ್ಕೊಂಡು ಹೋದ ಅಂತವ. ಓ ನೀನು ಸರಿಯಾದವನೇ, ಸರಿ ಕರ್ಕೊಂಡು ಹೋಗ್ಲಾ ಯಪ್ಪ. ಇದ್ಯಾಕೆ ನೀನೇನು ಒಳಗೆ ಬಿಡಲ್ಲ ಅಂದವ್ರ ಬಾಕ್ಲು ಕೈಕೊಂಡು ನಿಂತಿರ್ತೀಯ, ನೀನು ಬರಕಿಲ್ಲ ನಮ್ಮ ಕುಟೆ? ಅಯ್ಯ ಶಿವಪೂಜೆಲ್ಲಿ ಕಡಿ ಬಿಟ್ಟಂಗೆ ನಾನು ಯಾಕೋಣಯ್ಯ, ನಮ್ಮಂಥ ಒಂಟಿಯಾಗಿರೋರು ಜಂಟಿ ಆಗ ಗಂಟೆ ಇಲ್ಲೇ ಇರ್ತೀವಿ. ಆಮೇಲೆ ನಾವು ನಿಮ್ಮಂಗೆ ಈಗ ನೀನಾಗಿದ್ದಲ್ಲ, ಹೋಗು ಮುಂದಕ್ಕೆ. ಹಾಂ ಹಾಂ, ಅಲ್ಲಕ್ಕೆ ಮುಂದಕ್ಕೆ ತಳ್ಬಿಟ್ಟು ತಮಾಷೆ ನೋಡ್ಕೊಂಡು ಹಿಂದೆಲ್ಲಿ ನೀವು ಬಿಡೋಣ ಅಂತಲೇ.
ಹಾಂ, ಏನಂದ್ರಿ ನೀವು? ಏನ್ರೆ ತಮಾಷೆ ಮಾಡಿದ್ದು ಸುಮ್ಕೆ. ಗಿಫ್ಟ್ ಕೊಡು ಅನ್ನಲ್ಲ, ಅದಕ್ಕೆ ಕೊಟ್ಟೆ. ನೋಡಿ ಮುರಳಿ, ಇಲ್ಲಿ ಗಂಟ ಕರ್ಕೊಬಂದ್ಬಿಟ್ಟು ಹೆಂಗ್ ರೇಗಿಸ್ತವ್ರೆ ಅಂತವ. ಸರಿ ಸರಿ, ಈಗ ಇನ್ನ ಬೇಜಾನ್ ಊರುಗಳಿಗೆ ಹೋಗೋದೇ. ನೀವು ಗಂಡ ಹೆಂಡ್ರು ಜಗಳವ ಆಮೇಲೆ ಮಾಡಿರಂತೆ. ಈಗ ಬೀರ್ ನಾವು ನೋಡ್ಕೊ ಬರೋಗ್ರಿ. ಏ ಬಾರ್ಲ ನೀನುವೇ, ಏನ ಹಾಕಿಲ್ಲ ಅಣ್ಣ. ಒಂದು ಕಿತ ಎರಡು ಕಿತ ನೋಡಿದ್ರೆ ಆಸೆ ಕಣ್ಲ. ಪದೇ ಪದೇ ಬಂದವ್ರಿಗೆಲ್ಲ ತೋರಿಸ್ತಾ ಇರ್ತೀನಿ, ಎಲ್ಲ ನೋಡೋದು? ನಾನು ನೋಡಿ ನೋಡಿ ಸಾಕಾಗಿವ್ ನಿನ್ನ ನೋವು. ಹಾಂ ಹಾಂ, ಹಂಗಾರೆ ಈ ಜಾಗಕ್ಕೆ ನಾವು ಅಪರೂಪದ ನೆಂಟರು, ನಿನ್ನ ದಿವಸ ನೆಂಟ ಅಲ್ವೇ? ಹ್ಞೂ, ಹಂಗೆ ಕಣ ಅನ್ಕೋ, ಹೋಗು ಹೋಗು. ಏನ್ರೇ ಏನ್ರೇ, ಏನು ಹೇಳಿ? ನನ್ನ ಮುಂದೆಲಿ ಎರಡೆರಡು ಅದ್ಭುತಗಳಿವೆ. ಹಾಂ, ಎರಡವ? ಇನ್ನೊಂದು ಯಾವುದು ನಂಗೂ ತೋರಿಸಿ. ನಿಂಗೆ ಹೆಂಗೆ ತೋರ್ಸೋಣ? ನನ್ನ ಮುಂದೆ ಇರೋ ಎರಡು ಅದ್ಭುತ, ಒಂದು ತಾಜ್ ಮಹಲು, ಇನ್ನೊಂದು ನೀನೇಯ. ಏ ಸುಮ್ಕಿತೆ, ನೀವೇನೇನೋ ಹೇಳೋ, ನಂಗೆ ನಾಚಿಕೆ ಆಯ್ತದೆ. ಏ ಅಮ್ಮಿ, ಏನು ನಾಚ್ಕೊಳ್ಳೋದು? ಫೋಟೋ ತೆಗ್ಸ್ಕೊಳ್ಳೋಣ ಬಾ. ನಾನು ನೀನು ಈ ತಾಜ್ ಮಹಲ್ ಮುಂದೆ ನಿಂತ್ಕೊಂಡಿರೋದ ನಮ್ಮ ರೂಮಾಗೆ ಪ್ರೇಮ ಕಿಕ್ಸೋಣ. ಅದು ಸರಿ, ಯಾರು ತೆಗಿಯೋರು? ಇನ್ಯಾರು, ಅವನೇಯ, ನಮ್ಮ ಮುರಳಿ. ಲೋ ಮುರಳಿ, ಬಾರ್ಲ ಇಲ್ಲಿ, ನಂದು ನನ್ನ ಗೊಂಬೆದೊಂದು ಫೋಟೋ ತೆಗಿ. ಲೋಣಿಯ, ನಿಂದೇನ್ಲ, ಇಬ್ಬರೇ ನಿಮ್ಮದೇ ಸುತ್ತಾಡಿ ಅಂದರೆ ಬಾರ್ಲಾ ಬಾರ್ಲಾ ಅಂತ ಕರ್ಕೊಂಡು ನೋಡ್ಲಾ, ನಿಮ್ಮ ಜೊತೆಗೆ ಬಂದಿರೋ ಒಂದಾರ ನನ್ನ ಅಕ್ಕಪಕ್ಕವ ಎಲ್ಲ ಓಡ್ತಾವೆ ಬಿದ್ದಂಬೀಡ. ಲೇ, ಅವ್ರು ಹೆಂಗಾರ ಓಡ್ಲಿ, ನಂದು ನನ್ನ ಹೆಂಡ್ರದು ಒಂದು ಫೋಟೋ ತೆಗೀರಾ? ನಾವಿಲ್ಲಿ ಹೋಗಿದ್ದ ಅನ್ನಕ್ಕೆ ಸಾಕ್ಷಿ ಬೇಡವೇ? ಸತೀಶಣ್ಣ, ಫೋಟೋ ಬೇಕು ಅಂತ ನಗಕ್ಕೆ ಕಷ್ಟಪಡ್ತೀಯಲ್ಲೋ, ನಗೋಯಪ್ಪ. ಏ ಯಪ್ಪ ಯಪ್ಪ, ಮಾಮೂಲಿ ಹೆಂಗೆ ನಗೋಯಪ್ಪ, ಇಷ್ಟೊಂದು ಜೋರಾಗಿ ನಗಕೋಬೇಡ. ಲೋ ಮುರಳಿ, ಹಿಂಗೊಂದು ತೆಗಿಲ್ಲ. ಹಾಂ ಹಾಂ ಹಾಂ, ಹಂಗೆ ಇರು. ಹಾಂ, ಕ್ಲೇ ಚೆಕ್. ಅರಿ, ನಾನು ನಿಮ್ಗೆ ಹಿಂಗೆ ತಾಜ್ ಮಹಲ್ ತೋರಿಸ್ತಾ ಇರ್ತೀನಿ, ನೀವು ಅದನ್ನ ನೋಡ್ತಾ ಇರ್ಬೇಕು. ಮುರಳಿ, ಹಿಂಗಂತ ತೆಗೀರಿ. ಓಹೋ, ಇವ್ರು ನನ್ನ ಟ್ರಾವೆಲರು, ಗೈಡು, ಈಗ ಫೋಟೋಗ್ರಾಫರು ಅನ್ಕೊಂಬಿಟ್ಟವ್ರಲ್ಲ ಯಪ್ಪ. ಸಸಿ, ನಾನು ನಿಂಗೇನೋ ಹೇಳ್ಬೇಕು. ಏನು ಹೇಳಿ? ನೀನು ನನ್ನ ಮದುವೆಯಾಗಿ ಒಳ್ಳೆ ಕೆಲಸ ಮಾಡಿವಿನಿ ಅಂತೆ. ನಿನ್ನನ್ನು ಹೆಂಗೆ ಮದುವೆ ಆಗಿಲ್ಲಿ ಗಂಟ ನೋಡ್ಕೊಂಡಿನೋ, ನಾನು ಸಾಯ ಗಂಟ್ಲುವೆ ನಿನ್ನ ಹಾಗೆ ನಡ್ಕೋತೀನಿ. ನಿನ್ಗೆ ಯಾವುದೇ ನೋವು ಹಾಕ್ಬಿಡಕ್ಕಿಲ್ಲ. ನಿನ್ನ ನನ್ನ ಕಣ್ಣಲ್ಲಿ ಇಕ್ಕೊಂಡು ಜೋಪಾನ ಮಾಡ್ತೀನಿ. ನನ್ನ ಕಣ್ಣಲ್ಲಿ ನೀರು ಬಂದ್ರೂ ನಿನ್ನ ಕಣ್ಣಲ್ಲಿ ಬರಬಾರ್ದು. ನೀನು ನನ್ನ ಹೆಂಡ್ರಲ್ಲ, ನನ್ನ ರಾಣಿ ಥರ ನೀನು ನೋಡ್ಕೋತೀನಿ. ಹಂಗಂತ ಮಾತು ಕೊಡ್ತೀವಿ. ಅಪ್ಪಿತಪ್ಪಿ ನನ್ನ ಜನರ ತಪ್ಪಾಗಿರೆ ಕ್ಷಮಿಸ್ಬಿಡು. ಆದರೆ ನೀನು ಯಾವತ್ತೂ ನನ್ನ ಕುಟೆನೇ ಇರಬೇಕು. ನಾನುವೇ ಈ ಜಾಗದಲ್ಲಿ ನಿಂತ್ಕೊಂಡು ನಿಮ್ಗೊಂದು ಮಾತು ಕೊಡ್ತೀನಿ. ಯಾವತ್ತೂ ನಿಮ್ಮ ಮನ್ಸಿಗೆ ನೋವಂಗೆ ನಾನು ನಡ್ಕೊಳಕ್ಕಿಲ್ಲ. ಅಪ್ಪಿತಪ್ಪಿ ನಡ್ಕೊಂಡ್ರೂ ನಾನು ನಿಂಗೆ ಕ್ಷಮಿಸ್ಬಿಡಿ. ನಾನುವೇ ನಿಮ್ಮನ್ನು ಮದುವೆ ಆಗಿ ಒಳ್ಳೆ ಕೆಲಸ ಮಾಡೀನಿ. ನಿಮ್ಮಂಥ ಒಳ್ಳೆ ಗಂಡ ಈ ಒಳ್ಳೆ ಜನ್ಮಕ್ಕೂ ಸಿಗಲಿ ಅಂತ ಕೇಳ್ಕೊತೀನಿ. ನೋಡು ಶಶಿ, ನನಗೆ ಅವ್ವ ಅಪ್ಪ ಇಲ್ಲ, ಆದ್ರೆ ಆ ಜಾಗ ತುಂಬಕ್ಕೆ ಅತ್ತೆ ಮಾವ ಅವರೇ. ಅದಕ್ಕಿಂತ ಹೆಚ್ಚಾಗಿ ನನ್ನ ಇಡೀ ಪ್ರಪಂಚ ನೀನೇಯ.
2 hours later.
ಸತೀಶಣ್ಣ, ಇದು ನೋಡ್ದೇನಪ್ಪ, ಇದೇನು ಗೊತ್ತೇ? ಏನ್ಲ ಮುರಳಿ, ಈ ಊರೊಳಗೆ ಹೋಗುವಾಗ ಹೆಬ್ಬಾಗ್ಲಿರ್ತದಲ್ಲ ಹಂಗದೆ? ಕರೆಕ್ಟಾಗಿ ಹೇಳ್ದೆ ನೋಡು, ಕರೆಕ್ಟಾಗಿ ಹೇಳ್ದೆ ನೋಡು. ಊರೊಳಗೆ ಹೋಗಕ್ಕೆ ಹೆಬ್ಬಾಗ್ಲು ಹೆಂಗೋ, ಇದು ನಮ್ಮ ಭಾರತದ ಹೆಬ್ಬಾಗ್ಲು ಅಂತ ಹೇಳ್ಬೋದು. ಇದು ಇಂಡಿಯಾ ಗೇಟು. ಓಹೋ, ಏನು ಸಂದಾಕದೆ ಕಣೋ, ಒಳ್ಳೆ ಮುತ್ತಿನ ಪಲ್ಲಕ್ಕಿ ನೋಡ್ದಂಗೆ ಆತದೆ. ಹೂ ಕಣದ್ಕೆ, ನಮ್ಮ ದೇಶದ ಹೆಬ್ಬಾಗ್ಲು ಅಂದರೆ ನಮ್ಮ ಹೆಮ್ಮೆ. ಹಂಗೆ ಯಾಕೆ ಕಟ್ಟೋರೆ, ಏನು ವಿಸ್ತಾರವಾಗಿ ಏನು ಸಂದಾಕದ್ ನೋಡ್ರಿ. ಇದನ್ನೆಲ್ಲ ನೋಡ್ಬೇಕು ಮನ್ಸಾಗಿ ಹುಟ್ಟಿದ್ಮೇಲೆ. ಸುಮ್ಮನೆ ಆದಾಗ ಅದೇ ದೇಶ ಓದು ಅದೇನೋ ಕೋಸ ಸುತ್ತು ಅಂತವ. <laughs> ಮುರಳಿ, ನಿಮಗೂ ಬರಕ್ಕಿಲ್ವಾ? ನಿಮ್ಮ ಸ್ನೇಹಿತಂಗೂ ಬರಕ್ಕಿಲ್ಲ, ನಿಮಗೂ ಬರಕ್ಕಿಲ್ಲ ಹಿಂಗಾದೆ. ಕೋಸ ಓದು ದೇಶ ಸುತ್ತು ಅಂತ ಅದು. ಏ, ನಾನು ಹೇಳಿ ಹೇಳಿ ಮರ್ತೋಗ್ಯೂನಿ, ಗೊತ್ತದೆ ಕಣೆ ಹೇಳಿ. ನೋಡಿ ನೋಡಿ ಏನು ಸಂದಾಕದೆ. ಅಲ್ಲ ಕಣ್ಲ, ಇದ್ಯಾಕ್ಲ ಇಲ್ಲಿ ಕಟ್ಟೋರೆ? ಏನ್ಲ ಇದ್ರ ಕತೆ ಹೊಸಿ ಹೇಳ. ನನಗೆ ತಿಳ್ದಂಗೆ ಹೊಸಿ ಹೇಳ್ತೀನಿ ಕೇಳು. ಈ ಊರು ಡೆಲ್ಲಿ, ಇದು ನಮ್ಮ ದೇಶದ ರಾಜಧಾನಿ. ಇಲ್ಲಿ ಇಂಡಿಯಾ ಗೇಟ್ ಇರೋದು. ನಾವಿವಾಗ ಅದ್ರ ಮುಂದೆ ನಿಂತಿದ್ದೀವಿ. ಇದಕ್ಕೆ ಮುಂಚೆ ಒಂದು ಹೆಸರಿತ್ತು. ಏನು ಗೊತ್ತೇ ಹೆಸರು? ಅಖಿಲ ಭಾರತ ಯುದ್ಧ ಸ್ಮಾರಕ ಅಂತವ. ಯಾಕಿಟ್ರು ಅಂತ ಗೊತ್ತೇ ಈ ಹೆಸ್ರ? ನಮಗೇನು ಗೊತ್ತು, ನೀನು ಹೇಳಪ್ಪ. ಮೊದಲನೇ ಮಹಾಯುದ್ಧದಾಗೆ ಭಾರತ ಸೈನಿಕರು 80,000 ಜನಕ್ಕೂ ಹೆಚ್ಚು ಜನ ಸತ್ತೋಗ್ತಾರೆ. ಅವ್ರ ನೆನಪಿಗಾಗಿ ಈ ಹೆಬ್ಬಾಗ್ಲನ್ನ ಕಟ್ತಾರೆ. ಇದ್ರ ಸುತ್ತ ಆ ಕಲ್ಲಿನ ಗೋಡೆ ಕಾಣಿಸ್ತಾವಲ್ಲ, ಅದ್ರ ಮೇಲೆಲ್ಲ ಆ ಸತ್ತೋ ಸೈನಿಕರ ಹೆಸರುಗಳ ಬರ್ದವ್ರೆ. 70,000ಕ್ಕಿಂತ ಜಾಸ್ತಿ ಸೈನಿಕರ ಹೆಸರು ಅವೆ ಅಲ್ಲಿ. ಮೇಲ್ಗಡೆ ತುದಿಲಿ ಎರಡು ಕಡೆ ಭಾರತದ್ದು ಹೆಸರು ಬರ್ದವ್ರೆ, ಗೊತ್ತೇನು? ಅಣ್ಣಯ್ಯ, ಈ ಜಾಗದಲ್ಲಿ ಇದೊಂದೇ ವಿಶೇಷ ಅಲ್ಲ, ಆತ ಕಡೆ ಈಜ್ಕೊಳ ಅದೇ, ಬೋಟಿಂಗ್ ಮಾಡೋರೆ, ಈತ ಮಕ್ಕಳಾಡೋ ಜಾಗ ಅದೇ. ಹಂಗೆಯ ಇಂಡಿಯಾ ಗೇಟ್ ಹತ್ರ ನಿಂತ್ಕೊಂಡು ಎದುರುಗ್ ನೋಡಿದ್ರೆ ರಾಷ್ಟ್ರಪತಿ ಭವನನೂ ಕಾಣಿಸ್ತದೆ. ಇದು ಪ್ರಯಾಣಿಕರು, ಪ್ರವಾಸಿಗರು ತುಂಬ ಜನ ಬಂದು ಹೋಗೋ ಓಡಾಡೋ ಜಾಗ. ಹಂಗೆಯ ಇನ್ನೊಂದು ವಿಶೇಷ ಗೊತ್ತೇ? ಈ ಜನವರಿ 26 ಗಣರಾಜ್ಯೋತ್ಸವ ಬರ್ತದಲ್ಲ, ನಾವು ಸ್ಕೂಲ್ನಾಗೆಲ್ಲ ಮಾಡ್ತಿದ್ವಲ್ಲ, ಆ ಥರದ ಇಲ್ಲಿ ತುಂಬ ಜೋರಾಗಿ ಮಾಡ್ತಾರೆ. ಈ ಬೇರೆ ಬೇರೆ ಊರಿಂದ ಸ್ತಬ್ಧ ಚಿತ್ರಗಳೆಲ್ಲ ಮಾಡ್ಕೊಬಂದು ಬಾವುಟ ಆರ್ಸೋದು, ಪ್ರಧಾನಮಂತ್ರಿಗಳು ಬರೋದು, ದೇಶದ ಹಬ್ಬ ಮಾಡ್ತಾರಲ್ಲ, ಅದು ಇಲ್ಲೇ ನಡೆಯೋದು. ಕಣ್ ಸಾಲದು ನೋಡೋಕ್ಕೆ. ಹ್ಞೂ ಮುರಳಿ, ನೀವು ಹೇಳಿದ ಮೇಲೆ ನನಗೆ ನೆನಪಾಯ್ತು. ಈ ಜಾಗವ ಡೆಲ್ಲಿಲಿರೋ ಯಮುನಾ ನದಿ ದಡದಾಗೆ ಇರೋ ಜಾಗ ಅಂತಲೂ ಕರೀತಾರಲ್ವೇ? ಹ್ಞೂ ಕಣದ್ಕೆ. ಹಾಂ ಮುರಳಿ, ಈ ಡೆಲ್ಲಿನಾಗೆ ಇನ್ನೂ ಏನೇನು ವಿಶೇಷ ಅದಪ್ಪ ಇಂಥವೆಯಾ? ಅಯ್ಯೋ, ನೀನು ತಿಳ್ಕೊಳ್ಳೋದು ಇನ್ನೂ ಬೇಕಾದಷ್ಟದೇ. ಇದು ಒಂದು ಮುಖ್ಯವಾದ ವಿಶೇಷ, ಅದಕ್ಕೆ ತೋರಿಸಿವ್ನಿ. ಇನ್ನೂ ಬೇಕಾದಷ್ಟವೇ ಬಾ. ಹಾಂ, ಅಂತುವೇ ನಾವು ಇದನ್ನೆಲ್ಲ ಟಿವಿನಾಗ ನೋಡ್ತಿದ್ದು, ಆದರೆ ಇದ್ರ ಬಗ್ಗೆ ಏನೂ ತಿಳ್ಕೊಳಕ್ಕೆ ಹೋಗಿರಲಿಲ್ಲ. ಈಗ ನೀನು ಕರ್ಕೊಬಂದು ನಮಗೆ ಕಣ್ಣೆದುರಿಗೆ ತೋರಿಸಿ ಅದ್ರ ವಿಶೇಷ ಎಲ್ಲ ಹೇಳ್ಬಿಟ್ಟೆ, ಭಾಳ ಸಂತೋಷ ಆಯಿತು. ಸ್ನೇಹಿತರೆ, ನೋಡಿದ್ರಲ್ಲ ಇಂಡಿಯಾ ಗೇಟ್ ಬಗ್ಗೆ ನಮಗೆ ಗೊತ್ತಿರೋ ಕೆಲವು ಮಾಹಿತಿನ ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀವಿ. ನಿಮಗೂ ಈ ವಿಡಿಯೋ ಇಷ್ಟ ಲೈಕ್ ಮಾಡೋದು ಮರಿಬೇಡ್ರಿ. ಯಾರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಸತೀಶ. ನಮ್ಮದು ಗುರು kannada cartoon ಫ್ಯಾಮಿಲಿ. ನೀವೆಲ್ಲರೂ ನಮ್ಮ ಕುಟುಂಬ ಸದಸ್ಯರು. ಈ ಸಸಿ ಸತೀಶನ ಮೇಲೆ ನಿಮಗೆ ಇರೋ ಪ್ರೀತಿಗೆ ಧನ್ಯವಾದಗಳು. ಹಾಗೆಯೇ ನಾವು ಟೆಲಿಗ್ರಾಮ್ ಚಾನಲ್ನ ಓಪನ್ ಮಾಡ್ತಾಯಿದ್ದೀವಿ. ಅದರದ್ದು ಲಿಂಕ ಡಿಸ್ಕ್ರಿಪ್ಷನಾಗ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಲಿಂಕ್ ಮೂಲಕ ಹೋಗಿ ಅಲ್ಲಿ ಇಲ್ಲಿ ಹೆಂಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಅಲ್ಲವೇ ಹಾಗೆ ಫಾಲೋವರ್ಸ್ ಆಗಬೇಕು ಅಂತ ಕೇಳ್ಕೊತೀನಿ. ಅಲ್ಲಿ ಏನಪ್ಪ ವಿಶೇಷ ಅಂದರೆ ಸ್ನೇಹಿತರೆ, ಈ ಆನ್ಲೈನ್ ಶಾಪಿಂಗ್ ಮಾಡುವಾಗ ಕೆಲವೊಂದು ಬೆಲೆ ಜಾಸ್ತಿ ಇರ್ತವೆ, ಅವು ಯಾವಾಗೋ ಒಂದ್ಕಿತ ಕಡಿಮೆ ಆಯ್ತವೆ, ಆವಾಗ ತೊಗೊಬಿಡ್ಬೇಕು ಅಲ್ವೇ? ಅದಕ್ಕೆ ನೀವೆಲ್ಲರೂ ನಮ್ಮ ಟೆಲಿಗ್ರಾಮ್ ಚಾನಲ್ನಾಗೆ ಫಾಲೋವರ್ಸ್ ಆದರೆ ನಾವು ಈ ಏನು ಆನ್ಲೈನ್ ಶಾಪಿಂಗ್ನಾಗೆ ಕಡಿಮೆ ಬೆಲೆ ಬೀಳ್ತವೆ ಅವನ್ನ ತಕ್ಷಣ ಪೋಸ್ಟ್ ಮಾಡ್ತೀವಿ. ಅದೇ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರ್ತದೆ. ನಿಮ್ಗೆ ಇಷ್ಟವಾದ ಐಟಮು ಕಡಿಮೆ ಬೆಲೆಗಿದ್ರೆ ತಕ್ಷಣ ನೀವು ತಗೋಬೋದು. ಅದಕ್ಕೆ ದಯವಿಟ್ಟು ಎಲ್ಲರೂ ಬೇಗ ಬೇಗ ಫಾಲೋವರ್ಸ್ ಆಗಬೇಕು ಅಂತ ಕೇಳ್ಕೊತಿದ್ದೀವಿ. ಹೂಕ ಸ್ನೇಹಿತರೆ, ನೀವು ನಂಬಕ್ಕೆ ಇಲ್ಲ, ಆಕಾಶದಾಗಿರ್ತದೆ ಒಂದೊಂದ್ರ ಬೆಲೆ ಪೊಸಕ್ಕಂತ ಪಾತಾಳಕ್ಕೆ ಬಿದ್ದೈತದೆ. ಅವಾಗ ನಮ್ಗೆ ಹೆಂಗೆ ಗೊತ್ತಾಗಬೇಕು? ಅದಕ್ಕೆ ನೀವು ಲಿಂಕ್ ಮೂಲಕ ಹೋಗಿ ನಮ್ಮ ಚಾನಲ್ನ ಫಾಲೋ ಮಾಡಿ, ಅವಾಗ ನೋಟಿಫಿಕೇಶನ್ ಬರ್ತದೆ. ಆರಾಮಾಗಿ ನಿಮ್ಗೆ ಯಾವ್ದು ಬೇಕೋ ಅದು ಐಟಮ್ ತಗೊಳ್ಳಿ, ಅದು ಕಡಿಮೆ ಬೆಲೆಗೆ.